ಹಿಂದಿನ ಸಂಚಿಕೆಯಲ್ಲಿ ಕಣ್ಮಣಿಯನ್ನ ನರ್ಸ್ಗಳು ರೂಮಿನೊಳಗೆ ಕರ್ಕೊಂಡು ಬಂದು ಅವಳ ಬಟ್ಟೆಯನ್ನೆಲ್ಲ ಬಿಚ್ಚಿಸಿ ಟಬ್ನೊಳಗೆ ಕೂರೋಕೆ ಹೇಳ್ತಾರೆ. ಹಾಗೆ ಟಬ್ಬಿನಲ್ಲಿ ಕುಳಿತ ಕಣ್ಮಣಿ ನಿದ್ರೆಗೆ ಜಾರಿರ್ತಾಳೆ. ಕತ್ತಲು, ಗುಡುಗು, ಮಿಂಚು, ಸಿಡಿಲು, ಮಳೆ ಧಾರಾಕಾರವಾಗಿ ಸುರಿತಾ ಇತ್ತು. ಹಸಿರು ಸೀರೆ ಉಟ್ಟ ಕೆದರಿದ ತಲೆಯ ವ್ಯಕ್ತಿಯೊಂದು ಕೈಯಲ್ಲಿ ಲ್ಯಾಂಟೀನ್ ಹಿಡಿದು ರೂಮಿನ ಬಾಗಿಲು ತೆಗೆದು ಒಳಗೆ ಬಂದ್ಲು. ಕಣ್ಮಣಿ ಹೆದರುಕೊಂಡು ಉಸಿರು ಬಿಗಿಯಾಗಿ ಹಿಡಿದು ಆ ವ್ಯಕ್ತಿಯನ್ನೇ ನೋಡ್ತಾ ಇದ್ಲು. ಆಕೆಯ ಕಣ್ಣುಗಳಲ್ಲಿ ದ್ವೇಷ, ತಿರಸ್ಕಾರ, ಅಸಹನೆ ಉರಿತಾ ಇತ್ತು. ಆಕೆ ಆರ್ಭಟಿಸಿದ್ಲು, ಅಪ್ಪ ಅಪ್ಪ ಅಂತ ಇನ್ನೊಂದ್ಸಲ ಕೂಕೊಂಡ್ರೆ ಕತ್ತು ಹಿಡಿದು ಮನೆಯಿಂದ ಆಚೆ ಹಾಕ್ಬಿಡ್ತೀನಿ. ಆಕೆಯ ವಾಯ್ಸ್ ಸಿಡಿಲಿಗಿಂತ ಕಠೋರವಾಗಿತ್ತು. ಕಣ್ಮಣಿ ಮಾತಾಡೋಕೆ ಹೆದರುಕೊಂಡು ಹಾಗೆ ಮುದುಡಿ ಮಲಗಿದ್ಲು. ಆಕೆ ಕಣ್ಮಣಿಯ ಕೈ ಹಿಡಿದೆಳೆದು ಮನೆಯ ಬಾಗಿಲು ತೆಗೆದು ಆಚೆ ದೂಡಿದ್ಲು. ಕಣ್ಮಣಿ ಕೊಚ್ಚೆಯಲ್ಲಿ ಬಿದ್ಬಿಟ್ಲು. ಅಬ್ಬಾ, ಏನು ಚಳಿ, ಮಳೆಯಲ್ಲಿ ಊರಿಗೂರೇ ಕೊಚ್ಕೊಂಡು ಹೋಗ್ತಾ ಇದೆ. ಮಳೆಯಿಂದ ಬಂದ ದೊಡ್ಡ ಪ್ರವಾಹವೊಂದು ಭೋರ್ಗರೆಯುತ್ತಾ ಕಣ್ಮಣಿ ಇದ್ದ ದಿಕ್ಕಿಗೆ ಬರ್ತಾ ಇತ್ತು. ನೀರಿನ ಪ್ರವಾಹಕ್ಕೆ ಹೆದರಿ ಕಣ್ಮಣಿ ಏಳೋಕೆ ಪ್ರಯತ್ನಿಸಿದ್ಲು. ಕೈಕಾಲು ಸೋತಿದಂತಾಯ್ತು. ಕಣ್ಮಣಿಗೆ ಎದ್ದು ಓಡೋಕ್ಕೂ ಆಗ್ಲಿಲ್ಲ. ಅವಳು ಕೈಯೂರಿ ಎದ್ದೇಳೋಕೆ ಪ್ರಯತ್ನಿಸಿದ್ಲು. ಮತ್ತೆ ಕೆಸರಲ್ಲೇ ಬಿದ್ಲು. ಕಣ್ಣು ಕೋರೈಸುವಂತೆ ಮಿಂಚೊಂದು ಬಂದು ಬಡಿತು. ಗುಡುಗು ಸಿಡಿಲಿನೊಂದಿಗೆ ಜೋರಾಗಿ ಪ್ರವಾಹವೂ ಬಂತು. ಪ್ರವಾಹ ಹತ್ತಿರ ಬಂದು ಕಣ್ಮಣಿಯನ್ನ ಕೊಚ್ಕೊಂಡು ಹೋಯ್ತು. ಕಣ್ಮಣಿ ಕೈಕಾಲು ಬಡಿಯುತ್ತಾ ಪ್ರವಾಹದಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಿದ್ಲು. ಆದರೆ ವಿಫಲ ಆಗಿ ಜೋರಾಗಿ ಕಿರ್ಚ್ಕೊಂಡ್ಲು. ಕಣ್ಮಣಿ ಬೆಚ್ಚಿ ಕಣ್ಣು ತೆರೆದ್ಲು. ಆ ಚಳಿಯಲ್ಲಿ ತಣ್ಣೀರಿನಲ್ಲಿದ್ರೂ ಸಹ ಅವಳು ಬೆವರ್ತಾ ಇದ್ಲು. ಹಣೆಯಲ್ಲಿ ಬೆವರಿನ ಹನಿಗಳು ಸಾಲುಗಟ್ಟಿದ್ವು. ಕನಸಿನಿಂದ ಎದ್ಮೇಲೆ ಕಣ್ಮಣಿ ಸುತ್ತ ನೋಡಿದ್ಲು. ರೂಮಿನಲ್ಲಿ ಯಾರೂ ಇರಲಿಲ್ಲ. ನೀರಿನಿಂದ ಮೇಲೇಳೋಕೆ ಎರಡು ಮೂರು ಬಾರಿ ಪ್ರಯತ್ನಿಸಿದ್ಲು. ಆದರೆ ಕೈಕಾಲು ಸೋತು ಸತ್ತು ಮರವಾಗಿದ್ದಂತೆ ಅನ್ನಿಸ್ತು ಕಣ್ಮಣಿಗೆ. ಏನು ಮಾಡಲು ತೋರ್ದೆ ಬೊಂಬೆಯಂತೆ ಕೂತ್ಕೊಬಿಟ್ಲು. ಒಂದು ಗಂಟೆ ನಂತರ ನರ್ಸ್ ಒಳಗೆ ಬಂದ್ಲು. ಕಣ್ಮಣಿಯ ಮೇಲೆ ಮುಚ್ಚಿದ್ದ ಕಂಬಳಿಯನ್ನು ತೆಗೆದೆಸ್ದು ಕಣ್ಮಣಿಯ ಕೈಕಾಲು ಹಿಡಿದು ನೀರಿನೊಳಗಿದ್ದ ಕಣ್ಮಣಿಯನ್ನ ಮೇಲೆತ್ತಿದ್ಲು. ನೀವು ಹೋಗಿ, ನನಗೆ ನಾಚಿಕೆ ಆಗತ್ತೆ, ನಾನೇ ಬಟ್ಟೆ ಹಾಕೊಳ್ತೀನಿ ಅಂದ್ಲು ಕಣ್ಮಣಿ. ನರ್ಸ್ ಅವಳ ಮಾತಿಗೆ ಉತ್ತರ ಕೊಡೋಕ್ಕೂ ಪ್ರಯತ್ನಿಸಲಿಲ್ಲ. ಕಣ್ಮಣಿಯ ಮಾತು ನನಗೆ ಕೇಳಿಸ್ಲೇ ಇಲ್ಲ ಎಂಬಂತೆ ಅವಳ ಕೈ ಹಿಡಿದೆಬ್ಬಿಸಿ ಕಣ್ಮಣಿ ದೇಹವನ್ನ ಟವಲ್ನಿಂದ ಚೆನ್ನಾಗಿ ಒರೆಸಿದ್ಲು. ಕಣ್ಮಣಿ ಬಟ್ಟೆಗಳನ್ನೆಲ್ಲ ಹಾಕೊಂಡ್ಲು. ಬಟ್ಟೆಯನ್ನೆಲ್ಲ ಹಾಕೊಂಡ್ಮೇಲೆ ಅವಳ ಮೈ ಚಳಿಯಿಂದ ನಡುಗ್ತಾ ಇತ್ತು. ನರ್ಸ್ ರೂಮಿನ ಬಾಗಿಲನ್ನು ತೆಗೆದು ಕಣ್ಮಣಿಯ ಕೈ ಹಿಡಿದು ಹೊರಗೆ ನಡೆಸ್ಕೊಂಡು ಬಂದು ಅವಳ ಹಾಸಿಗೆಯ ಬಳಿಗೆ ಕರೆದುಕೊಂಡು ಹೋದ್ರು. ಕಣ್ಮಣಿ ಕತ್ತಿನವರೆಗೆ ಹೊದಿಕೆಯನ್ನು ಹೊತ್ಕೊಂಡು ಮಲ್ಕೊಬಿಟ್ಲು. ಅವಳಿಗೆ ತುಂಬ ಆಯಾಸ ಆಗಿತ್ತು, ಜೊತೆಗೆ ಹಸಿವೂ ಆಗಿತ್ತು.
ಕಣ್ಮಣಿಯ ಮನಸ್ಸನ್ನು ಅರಿತುಕೊಂಡವಳಂತೆ ನರ್ಸೊಬ್ಳು ಕಣ್ಮಣಿಗೆ ಬಿಸಿ ಬಿಸಿಯಾದ ಹಾಲು, ಬ್ರೆಡ್ಡು ತಂದುಕೊಟ್ಲು. ಕಣ್ಮಣಿಗೆ ಬ್ರೆಡ್ಡನ್ನು ನೋಡಿ ತುಂಬ ಖುಷಿಯಾಯಿತು. ನರ್ಸ್ ತಂದು ಕೈಗೆ ಕೊಡುವಷ್ಟರಲ್ಲಿ ಕಣ್ಮಣಿ ಅವಳ ಕೈಯಿಂದ ಬ್ರೆಡ್ಡನ್ನು ಕಿತ್ಕೊಂಡು ಆತುರಾತುರವಾಗಿ ತಿಂದು ಹಾಲನ್ನು ಒಂದೇ ಗುಟ್ಕಿಗೆ ಕುಡಿದು ಮುಗಿಸ್ಬಿಟ್ಲು. ಹಸಿವು ತೀರಿದ ನಂತರ ದೇಹ ಭಾರವಾಗಿ ಹಿಂದಕ್ಕೊರಗಿದ್ಲು. ಕಣ್ರೆಪ್ಪೆಗಳು ಮುಚ್ಕೊಂಡ್ವು. ಅವಳಿಗೆ ಎಚ್ಚರ ಆದಾಗ ದೇಹ ಮನಸ್ಸೆರಡು ಹಗುರವಾಗಿದ್ದಂತೆ ಅನ್ನಿಸ್ತು. ಕಣ್ಮಣಿ ಹೊದಿಕೆಯನ್ನು ದೂರ ತಳ್ಳಿ ಮಂಚದಿಂದ ಕೆಳಗಿಳಿದು ಬಂದ್ಲು.
ಲಕ್ಷ್ಮಮ್ಮ ಕೂಡಲೇ ಕಣ್ಮಣಿ ಬಳಿ ಓಡ್ಬಂದು, ನಾಗು, ಆಗ ಎಳ್ಕೊಂಡು ಹೋದ್ರಲ್ಲ, ಏನ್ ಮಾಡಿದ್ರಮ್ಮ? ಶಾಕ್ ಕೊಟ್ರಾ? ಅವ್ರ ಮನೆ ಹಾಳಾಗ, ಅವ್ರ ಕೈ ಬೆರಳು ಮುರಿದೋಗ ಅಂತ ಬೈತಾ ಇರ್ತಾರೆ. ಇಲ್ಲಮ್ಮ, ನನ್ನ ಒಂದು ಕೊಳಕ್ಕೆ ತಳ್ಳಿಬಿಟ್ರು. ಏನು ಕೊಳನಾ? ಕೊಳವಂತೆ ಕೊಳ, ಟಬ್ಬು ಕಣೆ ಕಣ್ಮಣಿ, ಕೊಳಕ್ಕೂ ಟಬ್ಬಿಗೂ ವ್ಯತ್ಯಾಸ ಗೊತ್ತಿಲ್ವಾ ನಿನಗೆ? ಸಾವಿತ್ರಮ್ಮ ನಗುತ್ತಾ ಕಣ್ಮಣಿಯ ತಪ್ಪನ್ನ ತಿದ್ದಿದ್ರು. ಕಣ್ಮಣಿಗೆ ತನ್ನ ತಪ್ಪನ್ನ ಅವರು ತೋರಿಸ್ಕೊಟ್ಟಿದ್ರಿಂದ ಸ್ವಲ್ಪ ಅವಮಾನ ಆದಂತೆ ಆಯಿತು. ಎಂಥವುದೋ ಒಂದು ಎಂದು ನುಡಿದು ಮುಖ ತಿರುಗಿಸಿದ್ಲು. ಬಾಗಿಲಿನ ಆಚೆ ಯಾರೋ ಗಟ್ಟಿಯಾಗಿ ಚೀರಿ ಬೊಬ್ಬೆ ಇಡ್ತಿರೋ ಸದ್ದು ಕೇಳಿಸ್ತು. ಮನೋರಂಜಕ ದೃಶ್ಯ ನೋಡಲು ಓಡುವ ಶಾಲಾ ಬಾಲಕರಂತೆ ರೋಗಿಗಳೆಲ್ಲ ಎದ್ದು ಮುಂದಿನ ಬಾಗಿಲತ್ರ ಓಡ್ ಬಂದ್ರು. ಮುಂದಿನ ಬಾಗಿಲಿನಲ್ಲಿಯೇ ಕುಳಿತಿದ್ದ ತಾಯಮ್ಮ, ಏಯ್ ನಡೀರಿ ಎಲ್ಲ ಒಳಗೆ ಹೋಗಿ ಎಂದು ಗದರಿದ್ರು. ಆದರೆ ಒಬ್ಬರೂ ಹಿಂದೆ ಸರಿಲಿಲ್ಲ. ಯಾರಿರ್ಬಹುದು? ಸುಶೀಲಾ ಕಣ್ಮಣಿಯನ್ನ ಕೇಳಿದ್ಲು. ಇಲ್ಲಿಗೆ ಇನ್ಯಾರು ಬರ್ತಾರೆ, ಯಾರೋ ಹುಚ್ಚರಿರ್ಬೇಕು, ವಿಮಲಾ ತನ್ನ ಅಭಿಪ್ರಾಯವನ್ನ ಹೇಳಿದ್ಲು. ಹೊಸ ಸ್ಟೂಡೆಂಟ್ ಅಂತ ಕಾಣಿಸುತ್ತೆ. ಸಾವಿತ್ರಮ್ಮ ಸರಳಿನಿಂದ ಆಚೆಗೆ ಮುಖ ಇಟ್ಟು ಯಾರೋ ಬರ್ತಿರುವರು ಅಂತ ನುಡಿತಾರೆ. ಕಣ್ಮಣಿ ಸೇಡಿ ತೀರಿಸಿಕೊಳ್ಳುವಂತೆ, ಸ್ಟೂಡೆಂಟ್ಗೂ ಪೇಷಂಟ್ಗೂ ವ್ಯತ್ಯಾಸ ತಿಳಿಯದವರು ಇನ್ನೊಬ್ಬರನ್ನ ಯಾಕೆ ಹಾಸ್ಯ ಮಾಡಬೇಕು ಅಂದ್ಲು.
ಸಾವಿತ್ರಮ್ಮ ಕಣ್ಮಣಿಯ ಮಾತುಗಳು ತನಗೆ ಕೇಳಿಸಿಲ್ಲ ಎಂಬಂತೆ ನಟಿಸಿದ್ಲು. ಇಬ್ಬರು ನರ್ಸ್ಗಳು ಹೊಸ ಪೇಷಂಟನ್ನು ಬಲವಂತದಿಂದ ಎಳ್ಕೊಂಡು ಬರ್ತಿದ್ರು. ಆ ರೋಗಿ ಆಗಾಗ್ಗೆ ತಟಕ್ಕನೆ ನೆಲದ ಮೇಲೆ ಕುಳಿತುಕೊಬಿಡ್ತಿದ್ಲು. ಅವಳನ್ನು ಪುಸಲಾಯಿಸಿ ಎಬ್ಬಿಸ್ಬೇಕಾದ್ರೆ ಅವರಿಗೆ ಸಾಕಾಗಿ ಹೋಗ್ತಿತ್ತು. ರೋಗಿಯನ್ನ ಅರ್ಧ ಎಳೆಯುತ್ತಾ ಅರ್ಧ ಹೊರುತ್ತಾ ಬಾಗಿಲಿನ ಹತ್ರ ಕರ್ಕೊಂಡು ಬರೋಷ್ಟರಲ್ಲಿ ಸಾಕಾಗಿರ್ತಿತ್ತು. ತಾಯಮ್ಮ ಬಾಗಿಲಿನ ಬೀಗ ತೆಗಿತಾ ಇದ್ದಂಗೆ ನರ್ಸ್ ರೋಗಿಯನ್ನ ಒಳಗೆ ಎಳ್ಕೊಂಡು ಬಂದ್ರು. ಸುಖಾಗಮನವಾಗಲಿ ಶ್ರೀಮಂತರೇ, ನಿಮಗೆ ಸುಖಾಗಮನವಾಗಲಿ ಅಂತ ಸ್ಕೂಲಿನ ಸ್ವಾಗತ ಗೀತೆ ಇದು ಅಂತ ಸಾವಿತ್ರಮ್ಮ ಅವರು ಹೇಳಿದ್ರು. ಹೊಸ ರೋಗಿಯನ್ನ ಸ್ವಾಗತಿಸಿದ್ರು. ಆದರೆ ಹೊಸ ರೋಗಿ ಈ ಸ್ವಾಗತ ಗೀತೆಯನ್ನು ಕಿವಿಗೊಟ್ಟು ಕೇಳುವಷ್ಟು ತಾಳ್ಮೆಯಿಂದ ಇರಲಿಲ್ಲ. ಆಕೆ ವಿಕಾರವಾಗಿ ಚೀರುತ್ತಾ ಕೈಕಾಲು ಒದರುತ್ತಾ ಆಗಾಗ್ಗೆ ಎರಡು ಕೈಗಳಿಂದ ಬಾಯಿ ಬಡ್ಕೊಳ್ತಾ ಇದ್ಲು. ಅವಳುಟ್ಟಿದ್ದ ಸೀರೆಯ ನೀರಿ ನಡುವಿನಿಂದ ಜಾರಿ ಕೆಳಗೆ ಬೀಳುವ ಸ್ಥಿತಿಯಲ್ಲಿತ್ತು. ತಲೆ ಕೂದಲಂತೂ ಕೆದರಿ ಪೊದೆ ಪೊದೆಯಾಗಿತ್ತು. ವೆಂಕಟಮ್ಮ ಹೊಸ ರೋಗಿ ಆಗಾಗ್ಗೆ ತನ್ನ ಕಣ್ಣುಗಳನ್ನು ಗಿರಿಗಿರನೆ ತಿರುಗಿಸುತ್ತಾ, ಹಾಳಾದೋಳು, ಅವಳು ಬರ್ಲಿ ಸಾಯಿಸ್ಬಿಡ್ತೀನಿ, ನನ್ನ ಸಂಸಾರ ಹಾಳು ಮಾಡಿದಾಳೆ, ನನ್ನ ಸವತಿ ಎನ್ನುತ್ತಾ ಗಟ್ಟಿಯಾಗಿ ರೋದಿಸೋಕೆ ಪ್ರಾರಂಭಿಸಿದ್ಲು.
ಕಣ್ಣಿನಿಂದ ಒಂದು ಹನಿ ನೀರು ಬರ್ದಿದ್ರು ಅಳು ಏನೂ ಕಮ್ಮಿ ಆಗಿರ್ಲಿಲ್ಲ. ಒಂದೇ ಸಮನೆ ಅಳ್ತಾನೇ ಇದ್ಲು. ಕಣ್ಮಣಿ ಹೆದರ್ಕೊಂಡು ಲಕ್ಷ್ಮಮ್ಮನ ಹತ್ರ ಬಂದ್ಲು. ಆ ಹೆಂಗಸು ಇನ್ನೂ ಜೋರಾಗಿ ಕಿರ್ಚುತ್ತಾ, ನನ್ನ ಗಂಡನ್ ಕಿತ್ಕೊಂಡೆ, ನನ್ನ ಪಾತ್ರೆಯನ್ನೆಲ್ಲ ಕಸ್ಕೊಂಡೆ, ಈಗ ನನ್ನ ಸೀರೆನೂ ಬೇಕಾ ನಿನಗೆ ಎಂದು ತಾನುಟ್ಟಿದ್ದ ಸೀರೆಯನ್ನೇ ಬಿಚ್ಚಿ ಹರಿದು ಎಲ್ಲರ ಮುಖದ ಮೇಲೆ ಸೀರೆ ಬೇಕಾ, ತಗೋ ತಗೋ ಎಂದು ಎಸೆಯೋಕೆ ಪ್ರಾರಂಭಿಸಿದ್ಲು. ಸಾವಿತ್ರಮ್ಮ ಕಣ್ಮಣಿಯ ಕಡೆ ತಿರುಗಿ, ಇವಳಿಗೇನು ಮರ್ಯಾದೆ ಇಲ್ವಾ? ಹೆಣ್ಣಾಗಿ ಹುಟ್ಟಿದ ಸೀರೆನೇ ಬಿಚ್ಚಿ ಎಸಿತಾಳಲ್ಲ, ಛೇ ಅಂತಾರೆ. ಪಾಪ ಅವಳೇನ್ ಮಾಡ್ತಾಳೆ, ಅವಳ ಬುದ್ಧಿ ಅವಳ ಕೈಯಲ್ಲೇ ಇಲ್ವಲ್ಲ ಅಂತ ಹೇಳ್ತಾಳೆ ಮೋಹನಂಬ. ವೆಂಕಟಮ್ಮ ತನ್ನ ಸೀರೆಯನ್ನೆಲ್ಲ ಹರಿದಾಕಿದ್ ನೋಡಿ ಅಲ್ಲೇ ಇದ್ದ ನರ್ಸೊಬ್ರು ದಪ್ಪ ನೂಲಿನ ಸೀರೆಯನ್ನ ತಂದು ಅವಳಿಗೆ ಸುತ್ತಿದ್ರು. ಆದ್ರೆ ವೆಂಕಟಮ್ಮ ಅದನ್ನು ಬಿಡದೆ ಹರಿದಾಕ್ಬಿಟ್ರು. ನಂತರ ಗೋಣಿ ಚೀಲದ ಬಟ್ಟೆಯನ್ನು ತಂದು ವೆಂಕಟಮ್ಮನಿಗೆ ಹೊದಿಸಿ ಅವಳ ಕೈಗಳನ್ನು ಕಟ್ಟಿ ಹಾಕಿ ರೂಮಿನೊಳಗೆ ಕೂಡಿ ಹಾಕಿ ಬೀಗ ಹಾಕ್ಬಿಟ್ರು. ಸಾವಿತ್ರಮ್ಮ ವೆಂಕಟಮ್ಮನನ್ನು ಕೂಡಿ ಹಾಕಿದ್ದ ರೂಮಿನ ಬಳಿ ಬಂದು ಆ ಸರಳುಗಳ ಮಧ್ಯೆ ಮುಖವನ್ನು ಹಾಕಿ ನೋಡ್ತಾ ಇದ್ರು. ವೆಂಕಟಮ್ಮ ಗೋಡೆಯನ್ನು ಗುದ್ದಿ ಒದ್ದಳು. ಬಾಯಿ ತುಂಬ ಉಗುಳು ತುಂಬಿಕೊಂಡು ತನ್ನನ್ನೇ ಬಿಟ್ಟ ಕಣ್ಣಿನಿಂದ ನೋಡ್ತಿದ್ದ ಸಾವಿತ್ರಮ್ಮನ ಮುಖಕ್ಕೆ ಉಗಿದ್ಲು. ನನ್ನ ಗಂಡನ್ ಮಾಟ ಮಾಡಿರೋ ಸಾಕಾಗಿಲ್ದೆ ಈಗ ನನ್ನನ್ನು ಹಾಳು ಮಾಡೋಕ್ ಬಂದಿದ್ಯಾ ಅಂತ ಕೂಗಿದ್ಲು ವೆಂಕಟಮ್ಮ. ಆಕೆ ಹೀಗೆ ತನ್ನ ಮುಖಕ್ಕೆ ಏಕಾಏಕಿ ಬಂದು ಉಗಿಯಬಹುದೆಂದು ಸಾವಿತ್ರಮ್ಮ ಭಾವಿಸಿರ್ಲಿಲ್ಲ. ವೆಂಕಟಮ್ಮ ಉಗಿಯುತ್ತಲೇ ಸಾವಿತ್ರಮ್ಮ ಎರಡು ಹೆಜ್ಜೆ ಹಿಂದೆ ಬಂದು ತನ್ನ ಸೆರಗಿನಿಂದ ಮುಖವನ್ನು ಒರೆಸ್ಕೊಂಡ್ರು. ಥೂ, ಹಾಳಾದವಳು, ನೀನು ಒಬ್ಳೇ ಈ ರೂಮಲ್ಲಿರೋ, ಅದಕ್ಕೆ ನಿನ್ನನ್ನು ಒಬ್ಳನ್ನೇ ಈ ರೂಮಿಗೆ ಕೂಡ ಹಾಕಿರೋದು. ನಮ್ಮಂಥವ್ರ ಜೊತೆ ಬೆರೆಯೋ ಅವಕಾಶ ನಿನಗಿಲ್ಲ. ಕೋಪದಲ್ಲಿದ್ದ ವೆಂಕಟಮ್ಮನ ಮುಖ ಇದ್ದಕ್ಕಿದ್ದಂತೆ ತಣ್ಣಗಾಯಿತು. ಹುಚ್ಚಿಯಾಗಿದ್ದ ವೆಂಕಟಮ್ಮ ಈಗ ತಾಯಿಯಾದಳು. ಲಾಲಿ ಹಾಡೋಕೆ ಶುರು ಮಾಡಿದ್ಲು. ಮಗುವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಜೋಗುಳ ಹಾಡುವಂತೆ ಜೋ ಜೋ ಎಂದು ಹಾಡನ್ನ ಹೇಳ್ತಿದ್ಲು. ಅವಳ ಕಂಠ ತುಂಬ ಇಂಪಾಗಿತ್ತು. ಅವಳ ಮಾನಸಿಕ ವೇದನೆ ಅಲೆ ಅಲೆಯಾಗಿ ಹಾಡಿನ ಮೂಲಕ ಹೊರಬರ್ತಿತ್ತು. ವೆಂಕಟಮ್ಮನನ್ನೇ ಕರುಣೆಯಿಂದ ನೋಡ್ತಿದ್ದ ತಾಯಮ್ಮ ನಿಟ್ಟುಸಿರು ಬಿಟ್ಟು, ಪಾಪ 3 ತಿಂಗಳ ಬಾಣಂತಿ ಮಗುವನ್ನ ನೆನಪಿಸ್ಕೋತಾ ಇದ್ದಾಳೆ. ಹೀಗೆ ಮತ್ತೊಂದು ದಿನ ಕಣ್ಮಣಿ ಮತ್ತೆ ಸಾವಿತ್ರಮ್ಮನನ್ನ ಕರ್ಕೊಂಡು ಬರೋಕ್ಕೆ ಡಾಕ್ಟರಿಂದ ಫೋನ್ ಬಂತು. ನರ್ಸ್ ಇಬ್ಬರನ್ನು ಕರೆಯಲು ಬಂದಾಗ ಸಾವಿತ್ರಮ್ಮ ಹೆದರಿ ಕಂಗಾಲಾಗಿ, ನರ್ಸಮ್ಮ, ನಿಮ್ಮ ದಮ್ಮಯ್ಯ, ಕರೆಂಟ್ ಶಾಕ್ ಕೊಡೋದಾದ್ರೆ ನಾನು ಇಲ್ಲೇ ಇರ್ತೀನಿ, ನನ್ನ ಕರ್ಕೊಂಡೋಗ್ಬೇಡಿ, ಇಲ್ಲೇ ಬಿಟ್ಬಿಡಿ ಅಂತ ಹೇಳ್ತಾರೆ. ಶಾಖ ಹಾಗಂದ್ರೇನು ಸಾವಿತ್ರಮ್ಮ ಅಂತ ಕೇಳ್ತಾಳೆ ಕಣ್ಮಣಿ. ಅದೊಂದು ಚಿತ್ರಹಿಂಸೆ ಕಣ್ಮಣಿ, ತಲೆಗೆ ಅದೇನೇನೋ ಸಿಕ್ಕಿಸ್ತಾರೆ, ಅದು ಶಾಕ್ ಕೊಡ್ತಿದ್ದ ಹಾಗೆ ನಮ್ಮ ಕೈಕಾಲೆಲ್ಲ ಅದ್ರೋಕೆ ಶುರುವಾಗುತ್ತೆ, ತುಂಬ ಹಿಂಸೆ ಆಗುತ್ತೆ ಅಂತ ಮಾತಾಡ್ತಿರುವಾಗಲೇ, ಸಾಕು ನೀವೀಗ ಬರ್ತೀರೋ ಇಲ್ವೋ ಅಂತ ಏರು ಧ್ವನಿಯಲ್ಲಿ ನರ್ಸ್ ಗದರ್ತಾರೆ. ಕಣ್ಮಣಿಯೂ ಕೂಡ ನಾನೀಗ ಬರಲ್ಲ ಅಂತಾಳೆ. ಡಾಕ್ಟರ್ ಶಾಕ್ ಕೊಡ್ದಿರೋ ಹಾಗೆ ನಾನು ನೋಡ್ಕೊಳ್ತೀನಿ, ನೀವಿಬ್ಬರು ಈಗ ನನ್ನ ಮೇಲೆ ನಂಬಿಕೆ ಇಟ್ಟು ಬನ್ನಿ ಅಂತ ಕರೀತಾರೆ ನರ್ಸ್. ಇಬ್ಬರು ಅವರ ಮಾತಿಗೆ ಒಪ್ಪಿ ಹೊರಡ್ತಾರೆ.
ಡಾಕ್ಟರ್ ಕಣ್ಮಣಿ ಮತ್ತೆ ಸಾವಿತ್ರಮ್ಮನನ್ನ ನಗುಮೊಗದಿಂದಲೇ ಸ್ವಾಗತಿಸಿದ್ರು.
ಮುಂದೆ ಇದ್ದ ಕುರ್ಚಿಗಳ ಮೇಲೆ ಕೂತ್ಕೊಳ್ಳೋಕೆ ಸೂಚಿಸಿದ್ರು. ಪರವಾಗಿಲ್ಲ, ನಾವು ನಿಂತೇ ಇರ್ತೀವಿ, ಸಾವಿತ್ರಮ್ಮ ಉತ್ತರಿಸಿದ್ರು. ಕೂತ್ಕೊಳ್ಳಿ, ಎಷ್ಟು ಹೊತ್ತು ನಿಂತಿರೋಕ್ಕಾಗುತ್ತೆ? ಸರಿ, ಇವರದೊಳ್ಳೆ ಕಾಟ ಆಯಿತು ಅಂದ್ಕೊಳ್ತಾ ಕಣ್ಮಣಿ ಗೊಣ್ಗಾಡದ್ಲು. ಹೋಗ್ಲಿ ಬಾ ಕಣ್ಮಣಿ, ಕೂತ್ಕೊಬಿಡೋಣ, ಆದಷ್ಟು ಬೇಗ ಮಾತಾಡಿ ಮುಗಿಸಿದ್ರೆ ಸಾಕು ಅಂದ್ಕೊಂಡ್ರು ಸಾವಿತ್ರಮ್ಮ. ಇಬ್ರು ಕುರ್ಚಿ ಮೇಲೆ ಕೂತ್ಕೊಂಡ್ರು. ಡಾಕ್ಟರ್ ಕೇಳಿದ್ರು, ನಿಮ್ಮಿಬ್ಬರಿಗೂ ಚಿತ್ರ ಬಿಡಿಸೋಕೆ ಬರುತ್ತಾ ಅಂತ. ಕಣ್ಮಣಿ ಇಲ್ಲ ಅಂತ ಹೇಳಿದ್ಲು. ಚೆನ್ನಾಗಿಯೇ ಚಿತ್ರ ಬರಿಬೇಕು ಅಂತೇನಿಲ್ಲ, ನಿಮಗಿಷ್ಟ ಬಂದ ಹಾಗೆ ಬರೀರಿ. ನನಗೆ ಬಂದ ಹಾಗೆ ಬರೆಯೋಕ್ಕೂ ಬರಲ್ಲ, ಸಾವಿತ್ರಮ್ಮ ಮೊಂಡುತನದಿಂದ ಉತ್ತರಿಸಿದ್ರು. ಡಾಕ್ಟರ್ ಮೃದುವಾಗಿ ನಿಮಗೆ ಇಷ್ಟ ಬಂದ ಚಿತ್ರ ಬರೆಯಬಹುದು ಅಂದರು. ಅನಂತರ ಇಬ್ಬರ ಮುಂದೆಯೇ ಒಂದೊಂದು ಬಿಳಿಯ ಹಾಳೆಗಳನ್ನಿರಿಸಿ ಬಣ್ಣವನ್ನು ತರಿಸಿ ಕೊಟ್ರು. ಕಣ್ಮಣಿ ಡಾಕ್ಟರ್ ತನ್ನ ಕಡೆಗೆ ನೋಡ್ತಾ ಇದ್ದಾರೋ ಏನೋ ಎಂದು ಸಂಕೋಚದಿಂದ ಅವರತ್ತ ಕದ್ದು ನೋಡಿದ್ಲು. ಆದರೆ ಡಾಕ್ಟರ್ ಬೇರೆ ಕಡೆಗೆ ಮುಖ ಮಾಡಿ ಒಂದು ಪುಸ್ತಕವನ್ನ ಓದ್ತಾ ಇದ್ರು. ಕಣ್ಮಣಿ ಸುತ್ತಲೂ ನೋಡಿದ್ಲು. ಪೆನ್ನು ಪೆನ್ಸಿಲು ಅವಳಿಗೆ ಯಾವುದೂ ಕಾಣಲಿಲ್ಲ. ಎಲ್ಲೋ ಡಾಕ್ಟರ್ ಪೆನ್ಸಿಲ್ ಕೊಡೋಕೆ ಮರ್ತ್ಬಿಟ್ಟಿರ್ಬೇಕು ಅಂತ ಅನ್ಕೊಂಡು ಧೈರ್ಯದಿಂದ ಪೆನ್ಸಿಲ್ ಕೊಡಿ ಅಂತ ಕೇಳಿದ್ಲು. ಯಾಕಮ್ಮ, ಮತ್ತೆ ಯಾವುದ್ರಲ್ಲಿ ಚಿತ್ರ ಬಿಡಿಸ್ಲಿ ನಾನು? ನಿನ್ನ ಕೈ ಬೆರಳನ್ನು ಬಣ್ಣದಲ್ಲಿ ಅದ್ದಿ ಅದರಿಂದ ಚಿತ್ರ ಬಿಡಿಸು. ನನ್ನ ಬೆರಳು ಕೊಳೆ ಆಗುತ್ತೆ, ನನಗೆ ಬಿಡಿಸೋಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ ಸಾವಿತ್ರಮ್ಮ. ಕೊಳೆ ಆದರೆ ಮತ್ತೆ ತೊಳ್ಕೊಳ್ಬೋದು, ನೀವೀಗ ಬಿಡಿಸಿ ಅಂತಾರೆ ಡಾಕ್ಟರ್. ಹಾಗೆ ಸಿಕ್ಕ ಸಿಕ್ಕ ವಸ್ತುವನ್ನೆಲ್ಲ ಮುಟ್ಟಬಾರ್ದು, ನಿಮಗೆ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ ಅಂತಾರೆ ಸಾವಿತ್ರಮ್ಮ. ಹಾಗೇನಾಗಲ್ಲ, ನಾನು ಸೋಪ್ ಕೊಡ್ತೀನಿ, ನೀವಿಬ್ಬರು ಕೈ ತೊಳ್ಕೊಳ್ಳೋರಂತೆ, ಈಗ ಪೇಂಟ್ ಮಾಡಿ ಅಂತ ಹೇಳಿ ಬುಕ್ಕನ್ನು ಓದೋಕೆ ಶುರು ಮಾಡ್ತಾರೆ ಡಾಕ್ಟರ್. ಏನು ಬರೀಲಿ, ನನಗೆ ಚಿತ್ರ ಬರೆಯೋಕೆ ಬರಲ್ಲ. ಹಣ್ಣು, ಹೂ, ಮನೆ, ಯಾವ ಚಿತ್ರ ಬಿಡಿಸ್ಲಿ? ಕಣ್ಮಣಿಯ ಮನಸ್ಸಿಗೆ ಒಂದು ಮಧುರವಾದ ನೆನಪು ಬಂದಿತು. ಸುತ್ತಲೂ ಮರಗಳು, ಆಕಾಶದಲ್ಲಿ ಮುಳುಗುತ್ತಾ ಇರೋ ಸೂರ್ಯ, ಹಾರುತ್ತಿರುವ ಪಕ್ಷಿಗಳು. ಮರದ ಕೆಳಗೆ ಒಬ್ಬ ಹುಡುಗ, ಒಬ್ಬಳು ಹುಡುಗಿ ಕೂತಿದ್ದಾರೆ. ಆ ಹುಡುಗ ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳ್ತಾ ಇದ್ದಾನೆ. ಹೌದು, ಇದೇ ಸರಿಯಾದ ಚಿತ್ರ. ಮೊದಲು ಮರನ ಬಿಡಿಸ್ಬೇಕು, ಆಮೇಲೆ ಉಳಿದಿದ್ದೆಲ್ಲ ಬಿಡಿಸೋಣ ಅಂತ ಕಣ್ಮಣಿ ಮರವನ್ನು ಬಿಡಿಸೋಕೆ ಶುರು ಮಾಡ್ತಾಳೆ. ಮರದ ಎಲೆಗಳನ್ನು ನೀಲಿ ಬಣ್ಣದಿಂದ ಬಿಡಿಸಿದ್ಲು. ಚಿತ್ರವೆಲ್ಲವೂ ಮುಗಿದ ಮೇಲೆ ಡಾಕ್ಟರ್ ನಂದು ಬಿಡಿಸಾಯ್ತು ಅಂತ ಹೇಳಿದ್ಲು. ಡಾಕ್ಟರ್ ಓದುತ್ತಿದ್ದ ಬುಕ್ಕನ್ನು ಮುಚ್ಚಿ, ಆಯ್ತೆ, ಎಲ್ಲಿ ತೋರಿಸು ಅಂತ ಕೇಳಿದ್ರು. ನನಗೆ ಅಷ್ಟೊಂದು ಚೆನ್ನಾಗಿ ಬರೆಯೋಕೆ ಬರಲ್ಲ ಅಂತ ಮುಜುಗರ ಮಾಡ್ಕೊಂಡ್ಲು. ಪರವಾಗಿಲ್ಲ ತೋರ್ಸಮ್ಮ ಅಂತ ಅವಳು ಬರೆದಿದ್ದ ಹಾಳೆಯನ್ನು ತಗೊಂಡ್ರು.
ಅದೊಂದು ಮರದ ಚಿತ್ರ ಅಂತ ಆ ಚಿತ್ರವನ್ನು ನೋಡಿದ ಕೂಡಲೇ ಅವರಿಗೆ ತಿಳಿತು. ಆದರೆ ಮರದ ಎಲೆಗಳು ಹಸಿರಿರುವ ಬದಲು ನೀಲಿ ಬಣ್ಣದಲ್ಲಿತ್ತು. ಡಾಕ್ಟರ್ಗೆ ಆಶ್ಚರ್ಯ ಆಯಿತು. ಪೇಂಟಿಂಗ್ ಚಿತ್ರವನ್ನು ಕಣ್ಮಣಿಯ ಮುಂದೆ ಹಿಡಿದು, ನೀನು ಬಿಡಿಸಿರೋದು ಮರ ಅಲ್ವೇ ಅಂತ ಕೇಳಿದ್ರು. ಹೌದು. ಹಾಗಾದ್ರೆ ಮರದ ಎಲೆಯ ಬಣ್ಣ ಯಾವುದು ಹೇಳು ಅಂತ ಕಿಟಕಿಯಿಂದ ಆಚೆ ಕಾಣ್ತಿದ್ದ ಮರವನ್ನ ತೋರಿಸಿ ಕೇಳಿದ್ರು. ಅದು ಅಷ್ಟು ಗೊತ್ತಿಲ್ವೇ, ಹಸಿರು ಬಣ್ಣ ಅಂತ ನಗುತ್ತಾ ಹೇಳಿದ್ಲು ಕಣ್ಮಣಿ. ಮತ್ತೆ ನೀನ್ಯಾಕೆ ನೀಲಿ ಬಣ್ಣದಲ್ಲಿ ಬಿಡಿಸಿದ್ಯಾ? ಹಸಿರು ಬಣ್ಣ ಹಾಕಬೇಕಾಗಿತ್ತು ಅಲ್ವಾ? ಇಲ್ಲ, ನಾನು ಹಸಿರು ಸೀರೆ ಉಡ್ಸಲ್ಲ ಮರಕ್ಕೆ, ನಾನು ನೀಲಿ ಬಣ್ಣನೇ ಹಾಕೋದು. ಹಸಿರು ಸೀರೆ ಮರಕ್ಕೆ? ಹೌದು ಹೌದು, ಹೋಗ್ಲಿ ಬಿಡು. ಈ ಮರದ ಕೆಳಗೆ ಕೂತ್ಕೊಂಡಿರೋರು ಯಾರು ಕೇಳ್ತಾರೆ ಡಾಕ್ಟರ್. ಒಬ್ಬ ಹುಡುಗ, ಒಬ್ಬಳು ಹುಡುಗಿ. ಹೌದಾ? ಇಲ್ಲಿ ಕೂತಿರೋರು ಅಣ್ಣ ತಂಗಿನ ಅಥವಾ ಗಂಡ ಹೆಂಡ್ತಿನ? ಕಣ್ಮಣಿ ಯೋಚಿಸುತ್ತಾ ಗಂಡ ಹೆಂಡ್ತಿ ಅಂತಾಳೆ. ಅವರು ಯಾರು ಅಂತ ನಿನಗೆ ಗೊತ್ತಾ? ಹಾ, ನನಗೆ ಗೊತ್ತು. ಅದು ನಾನು ಮತ್ತೆ ಆ ಹುಡುಗ. ಕಣ್ಮಣಿ 2-3 ಬಾರಿ ಹೆಸರನ್ನ ಹೇಳೋಕೆ ಪ್ರಯತ್ನಿಸಿದ್ಲು. ಆದರೆ ಹೃದಯದ ಬೋನಿನೊಳಗೆ ಸಿಕ್ಕಿಕೊಂಡಿದ್ದ ಹೆಸರು ತಪ್ಪಿಸಿಕೊಂಡಿತ್ತು. ಮಾತು ಹೊರಡದೆ ಮುಖ ಕೆಂಪಾಯಿತು. ಅವನು ಯಾರೋ ನನಗೆ ಗೊತ್ತಿಲ್ಲ. ಸರಿ ಅಂದ್ರು ಡಾಕ್ಟರ್. ಚಿತ್ರ ಚೆನ್ನಾಗಿದೆ, ತುಂಬ ಸೊಗಸಾಗಿ ಬಿಡಿಸಿದ್ಯಾ. ಎಲ್ಲಿ ಸಾವಿತ್ರಮ್ಮ, ನೀವು ಬಿಡಿಸಿರೋ ಚಿತ್ರ ಕೊಡಿ. ಸಾವಿತ್ರಮ್ಮ ತನಗಿಷ್ಟ ಬಂದಂತೆ ಎಲ್ಲ ಬಣ್ಣಗಳಿಂದ ಚಿತ್ರ ಬಿಡಿಸಿ ಹಾಳೆಯನ್ನೆಲ್ಲ ತುಂಬಿಸಿದ್ರು. ಸಾವಿತ್ರಮ್ಮ ಕೋಪದಿಂದ ಎದ್ದು ನಿಂತ್ಕೊಂಡು ಕುರ್ಚಿಯನ್ನು ಹಿಂದಕ್ಕೆ ತಳ್ಳಿ, ಇದು ನಿಮ್ಮ ಚಿತ್ರ, ನನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ನನಗೆ ಪಾಠ ಮಾಡೋಕ್ಕಷ್ಟೇ ಗೊತ್ತು, ಈ ಚಿತ್ರ ಗಿತ್ರ ಎಲ್ಲ ಬಿಡಿಸಿ ನನಗೆ ಬರಲ್ಲ. ಕಣ್ಮಣಿಗೆ ಇವರ ಮಾತುಗಳಿಂದ ಡಾಕ್ಟರ್ ಎಲ್ಲಿ ಕೋಪ ಮಾಡ್ಕೊಂಡು ಬಿಡ್ತಾರೋ ಅಂತ ಭಯ ಆಯಿತು. ಅವಳು ಭಯದಿಂದ ಡಾಕ್ಟರ್ ಮುಖವನ್ನೇ ನೋಡಿದ್ಲು. ಡಾಕ್ಟರ್ ಮೃದುವಾಗಿ ಚಿತ್ರವನ್ನು ಮತ್ತೊಮ್ಮೆ ಸಾವಿತ್ರಮ್ಮನ ಮುಂದೆ ಹಿಡಿದು, ಇದು ಯಾವ ಚಿತ್ರ ಹೇಳಿ ಅಂತ ಕೇಳಿದ್ರು. ಸಾವಿತ್ರಮ್ಮ, ನಾನು ಹೇಳಲ್ಲ, ಬೇಕಾದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತಾರೆ. ಸರಿ, ನೀವಿನ್ನು ಹೊರಡಿ ಅಂತ ಡಾಕ್ಟರ್ ಅವರನ್ನ ಕಳಿಸ್ತಾರೆ. ಹೊರಗೆ ಬಂದಮೇಲೆ ಕಣ್ಮಣಿ, ನೀವ್ಯಾಕೆ ಡಾಕ್ಟರ್ಗೆ ಆ ಥರ ಉತ್ತರ ಕೊಟ್ರಿ ಅಂತ ಕೇಳ್ತಾಳೆ. ಅವರಿಗೆಲ್ಲ ಹಾಗೆ ಹೇಳಬೇಕು ಕಣ್ಮಣಿ, ಇಲ್ಲಾಂದ್ರೆ ತುಂಬ ಹೆಚ್ಕೊಂಡು ಬಿಡ್ತಾರೆ. ನನಗೇನೋ ಅವರು ತುಂಬ ಒಳ್ಳೆಯವರು ಅಂತ ಅನ್ನಿಸ್ತಾರೆ ಅಂತಾಳೆ ಕಣ್ಮಣಿ. ನಿನಗೇನು ತಿಳಿಯುತ್ತೆ, ನೀನಿನ್ನೂ ಚಿಕ್ಕವಳು, ನಿನ್ನ ಕೈಲಿ ನನಗೇನು ಮಾತು? ಚಿಕ್ಕವಳ ಬಳಿ ಮಾತಾಡೋದು ತನ್ನ ಗೌರವಕ್ಕೆ ಕಮ್ಮಿ ಎನ್ನುವಂತೆ ಮಾತಾಡ್ತಾರೆ ಸಾವಿತ್ರಮ್ಮ. ಶನಿವಾರ ಮಹೇಶ್ ಮಗಳನ್ನ ನೋಡೋಕೆ ಹೊರಡಲಿಲ್ಲ. ಶೇಖರ್ ಕಣ್ಮಣಿಯನ್ನ ನೋಡೋಕೆ ಹೊರಟಾಗ, ಭಾವ ನೀವು ಬರ್ತೀರಾ ಅಂತ ಕೇಳ್ದ. ನಾನು ಬರೋದಿಲ್ಲ, ರಾಣಿಯನ್ನ ಕರ್ಕೊಂಡು ಹೋಗು. ಶೇಖರ್ ಆಶ್ಚರ್ಯದಿಂದ ಕೇಳಿದ, ಹಾ, ಯಾಕೆ?
ಏಕೆ ನಿಮ್ಮ ಅಕ್ಕ ಬರಬಾರ್ದೇನು? ಧಾರಾಳವಾಗ್ಲಿ ಬರಲಿ ಭಾವ, ನನಗೂ ಸಂತೋಷ ಅಂತಾನೆ. ಮಹೇಶ್ ಕುಳಿತಿದ್ದ ಸ್ಥಳದಿಂದಲೇ ರಾಣಿ ರಾಣಿ ಅಂತ ಕೂಗ್ತಾನೆ. ರಾಣಿ ಹೊರಗೆ ಬರ್ತಾಳೆ. ಶೇಖರ್ನ ಜೊತೆ ಇವತ್ತು ನೀನು ಆಸ್ಪತ್ರೆಗೆ ಹೋಗ್ಬಾ. ಮತ್ತೆ ಕಾವ್ಯ? ನಾನು ಕಾವ್ಯ ಮನೇಲೇ ಇರ್ತೀವಿ, ನೀನು ಶೇಖರ್ ಹೋಗ್ಬನ್ನಿ ಅಂತಾನೆ ಮಹೇಶ್. ಹ್ಞೂ, ನಾನು ಹೋಗೋದಿಲ್ಲ. ನೀವು ಕಣ್ಮಣಿಯನ್ನು ನೋಡಿದ್ರಿ ಅಲ್ವಾ, ಅಷ್ಟೇ ಸಾಕು. ನಾನ್ಯಾಕೆ ಹುಚ್ಚರ ಮಧ್ಯೆ ಹೋಗಿ ನೋಡ್ಕೊಂಡು ಬರಲಿ, ನನಗೆ ಹುಚ್ಚರಂದರೆ ಭಯ ಆಗುತ್ತೆ ಅಂತಾಳೆ ರಾಣಿ. ಕಣ್ಮಣಿ ಹಾಗೆ ಹುಚ್ಚರ ಥರ ಹೊಡೆದು ಬಡಿದು ಗಲಾಟೆ ಮಾಡೋಲ್ಲ, ತುಂಬ ಸೈಲೆಂಟ್ ಆಗಿರ್ತಾಳೆ. ಆದರೂ ನನಗೆ ಹೋಗೋಕ್ಕಿಷ್ಟ ಇಲ್ಲ ಅಂತಾಳೆ ರಾಣಿ. ಸುಮ್ಮನೆ ನಾನು ಹೇಳ್ದಾಗೆ ಕೇಳು, ಈಗ ಬಟ್ಟೆ ಹಾಕೊಂಡು ಬೇಗ ಹೊರಡ್ತಾ ಇರು, ಡಾಕ್ಟರ್ ನಿನ್ನ ಜೊತೆ ಮಾತಾಡಬೇಕಂತೆ. ಏನು, ಡಾಕ್ಟರ್ ನನ್ನ ಜೊತೆ ಮಾತಾಡಬೇಕಾ? ಅವ್ರಿಗೆ ಮಾತಾಡೋಕ್ಕೇನಿದೆ ಅಂತಾಳೆ ರಾಣಿ. ನಾನು ಹೇಳ್ದಷ್ಟು ಮಾಡು, ನೀನಾಗ ಹೊರಟು ಹೋಗು, ಅವರು ಸೈಕಾಲಜಿಸ್ಟ್, ಅವರೇನೋ ತಿಳ್ಕೊಬೇಕಂತೆ ಒರಟಾಗಿ ಹೇಳ್ತಾನೆ ಮಹೇಶ್. ಕೋಪದಲ್ಲಿದ್ದ ಗಂಡನ ಮುಂದೆ ಪ್ರಶ್ನಿಸೋಕೆ ಧೈರ್ಯ ಬರಲಿಲ್ಲ ರಾಣಿಗೆ. ಹೋಗುವಾಗ ತಿರುಗಿ ತಿರುಗಿ ಯಾಕೆ ಹೀಗಾಡ್ತಿದ್ದಾರೆ ಅಂದ್ಕೊಳ್ತಾ ಅವನನ್ನೇ ನೋಡ್ತಾ ಹೋಗ್ತಾ ಇದ್ಲು. ಮಹೇಶ್ಗೆ ಹೆಂಡತಿಯ ಮೇಲಲ್ಲದೆ ತನ್ನ ಮೇಲೂ ಜಿಗುಪ್ಸೆ ಬಂದಿತ್ತು. ಮಗಳಿಗೆ ದೆವ್ವ ಹಿಡಿದಿದೆ ಅಂತ ಚಿತ್ರಹಿಂಸೆ ಕೊಡಿಸ್ದೆ, ತನ್ನ ಮಗಳನ್ನ ಇಷ್ಟೊಂದು ನೋಯಿಸ್ದೆ ಎಂದು ಪಶ್ಚಾತ್ತಾಪ ಅವರನ್ನ ಕಾಡ್ತಾ ಇತ್ತು. ಶೇಖರ್ ಈಗ ಅವರ ಪಾಲಿನ ದೇವರಾಗಿ ಕಾಣಿಸ್ತಾ ಇದ್ದ. ತನ್ನ ತಪ್ಪಿನ ಅರಿವನ್ನು ಅರಿತುಕೊಂಡ ಮಹೇಶ್ ತನ್ನ ಹೆಂಡತಿಯನ್ನು ಬದಲಾಯಿಸ್ತಾನ? ಕಣ್ಮಣಿ ಮರಳಿ ಮನೆಗೆ ಬರ್ತಾಳ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸ್ಟೋರಿನ ಫಸ್ಟ್ ಟೈಮ್ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು.